ಎಲ್ಲ ಕೂಡ ಒಟ್ಟಾಗಿ ಸೇರಿ ಒಂದು ಸರ್ಕಾರಕ್ಕೆ ಮನವಿ ಕೊಡೋ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ವಿ. ತಾಲೂಕು ಜಿಲ್ಲೆಯಲ್ಲಿ ಈಗಾಗಲೇ 75% ಮುಗಿದಿದೆ. ಬೆಂಗಳೂರು ಇವತ್ತು ಕೊಟ್ವಿ. ಮಾನ್ಯ ಚೀಫ್ ಸೆಕ್ರೆಟರಿ ಅವರಿಗೆ ಮೂರು ಪ್ರಮುಖ ವಿಚಾರಗಳನ್ನ ಇಟ್ಕೊಂಡು ಮನವಿಯನ್ನು ಕೊಟ್ಟಿದ್ದೇವೆ. ರಾಜ್ಯದ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ರಚನೆಯಾಗಿ ವರದಿಯನ್ನು ಸರ್ಕಾರ ಕೊಟ್ಟಿದೆ. ಆ ಕೊಟ್ಟಿರುವಂಥ ವರದಿಯನ್ನು ಯಥಾವತ್ತಾಗಿ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ಒಂದು ಬೇಡಿಕೆ. ಕಾರಣ ಏನು ಅಂದರೆ, ಈಗಾಗಲೇ 19 ತಿಂಗಳು ಕಳೆದಿದೆ, 2 ವರ್ಷ ಅವಧಿ ಮುಗಿದಿದ್ರು ಕೂಡ ಇನ್ನೂ ಕೂಡ ಕಾರ್ಯಗತ ಆಗಿಲ್ಲ ಅನ್ನುವಂಥದ್ದು ಒಂದು ಪ್ರಮುಖವಾಗಿರುವಂಥ ಕಾರಣ. ಮತ್ತು ಜೊತೆಗೆ ಜನರ ಜೀವನ, ಲೈಫ್ ಸ್ಟೈಲು, ನೌಕರರ ದೈನಂದಿನ ಬದುಕು ಕೂಡ ತುಂಬ ಕಷ್ಟದಿಂದ ಕೂಡಿದೆ ಅನ್ನುವಂಥದ್ದು ಕಾರಣವನ್ನು ಇಟ್ಟು ಗಮನ ಸೆಳೆದಿದ್ದೇವೆ. ಹಾಗೆ NPS OPS ಆಗಬೇಕು ಅನ್ನುವ ಡಿಮ್ಯಾಂಡು ಕಳೆದ 7-8 ವರ್ಷಗಳಿಂದ ಇದೆ. ಆದರೆ ಸರ್ಕಾರ ಎಲ್ಲೋ ಒಂದು ಕಡೆ ಕಳೆದ ಬಾರಿ ಒಂದು ಸಮಿತಿ ರಚನೆ ಮಾಡಿದ್ರು ಕೂಡ ಅದು ಅಧ್ಯಯನ ಮಾಡಿಲ್ಲ, ರಿಪೋರ್ಟ್ ಕೊಟ್ಟಿಲ್ಲ, ಸರ್ಕಾರದ ಮುಂದೆ ವಾದವನ್ನು ಕೂಡ ಮಂಡಿಸಿಲ್ಲ, ಯಾವ ಸಭೆಗಳು ಮಾಡಿಲ್ಲ. ಹಾಗಾಗಿ ಅದು ಕೂಡ ಒಂದು ವಿಚಾರವನ್ನು ಇಟ್ಕೊಂಡು NPS OPS ಆಗಬೇಕು ಅನ್ನುವಂಥ ಎರಡನೇ ಬೇಡಿಕೆಯನ್ನು ಇಟ್ಕೊಂಡಿದ್ದೇವೆ. ಅದ್ರ ಜೊತೆ ರಾಜ್ಯದ ಸರ್ಕಾರಿ ನೌಕರರಿಗೆ ಉಚಿತ ಆರೋಗ್ಯ ಕೊಡುವಂಥ ಯೋಜನೆ 2022ರ ಬಜೆಟಲ್ಲಿ ಬಂತು, ಕ್ಯಾಬಿನೆಟಲ್ಲಿ ಬಂತು, ಸರ್ಕಾರಿ ಆದೇಶ 3 ಸಲ ಆಯಿತು, ಲೋಕಾರ್ಪಣೆ ಬ್ಯಾಂಕ್ವೆಟ್ ಹಾಲಲ್ಲಿ ಮುಖ್ಯಮಂತ್ರಿಗಳಿಂದ ಆದರೂ ಕೂಡ ಒಬ್ಬ ಸರ್ಕಾರಿ ನೌಕರಿಗೆ ಇವತ್ತಿಗೂ ಕೂಡ ಚಿಕಿತ್ಸೆಯನ್ನು ಕೊಡ್ಲಿಕ್ಕಾಗಿಲ್ಲ. ಈ ಮೂರು ಪ್ರಮುಖವಾಗಿರುವಂಥ ವಿಚಾರಗಳನ್ನು ಇಟ್ಕೊಂಡು ಈ ಒಂದು ತಿಂಗಳಲ್ಲಿ ಅದನ್ನು ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಸರ್ಕಾರಿ ಆದೇಶದ ಮೂಲಕ ಅನ್ನುವಂಥ ಡಿಮ್ಯಾಂಡನ್ನು ಚೀಫ್ ಸೆಕ್ರೆಟರಿಗೆ ಮನವಿಯನ್ನು ಕೊಟ್ಟು ನಾವು ಬಂದಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ಇದು ಮೊದಲ ಹಂತದಲ್ಲಿ 14ನೇ ತಾರೀಕುವರೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಶಾಸಕರು, ಮಾನ್ಯ ಸಚಿವರುಗಳಿಗೆ, DC ಅವರಿಗೆ ಮನವಿ ಕೊಡೋ ಕೆಲಸವನ್ನು ಮುಗಿಸ್ತಾ ಇದ್ದೇವೆ. ಇದೇ 23ನೇ ತಾರೀಕು ಆಲ್ ಕ್ಯಾಡರ್ ಅಸೋಸಿಯೇಷನ್ ಬೆಂಗಳೂರಿನಲ್ಲಿ ನಾವು ಮೀಟಿಂಗ್ ಅನ್ನು ಕರೀತಾ ಇದ್ದೇವೆ. ಅಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ತೇವೆ. ಏನೂ ಕೂಡ ಸರ್ಕಾರ ಇದ್ರ ಬಗ್ಗೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಅನಿವಾರ್ಯವಾಗಿ 29ರಿಂದ ಈ ರಾಜ್ಯದ ಸರ್ಕಾರಿ ನೌಕರರು ತಮ್ಮ ಶಾಲಾ ಕಾಲೇಜು ಕಚೇರಿಗೆ ಕರ್ತವ್ಯಕ್ಕೆ ಗೈರು ಹಾಜರಾಗೋದ್ರ ಮುಖಾಂತರ ಒಂದು ಹೋರಾಟವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನ ಚಿಕ್ಕಮಗಳೂರಿನಲ್ಲಿ ಮೊನ್ನೆ 7ನೇ ತಾರೀಕು ನಡೆದಂಥ ಸಭೆಯಲ್ಲಿ ಆಗಿದೆ. ಬಹುಶಃ 23ನೇ ತಾರೀಕು ಕೂಡ ಆ ಸಭೆಗೆ ಪೂರಕವಾದಂಥ ನಿರ್ಣಯವನ್ನ ನಮ್ಮ ರಾಜ್ಯದ ಆಲ್ ಕ್ಯಾಡರ್ ಅಸೋಸಿಯೇಷನ್, ಅದು KPTCL ಇರ್ಬೋದು, BBMP ಇರ್ಬೋದು, BWSSB ಇರ್ಬೋದು, ಸೆಕ್ರೆಟರೇಟ್ ಇರ್ಬೋದು, ರೆವಿನ್ಯೂ, RDPR, PDO, everything ಎಲ್ಲ ಕ್ಯಾಡರ್ ಅಸೋಸಿಯೇಷನ್ ಕೂಡ ಒಂದು ಒಮ್ಮತದ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಹಾಗಾಗಿ ರಾಜ್ಯದ ನೌಕರರು ತುಂಬಾ ಒತ್ತಡವನ್ನು ಹಾಕ್ತಾ ಇದ್ರು. ಸರ್ಕಾರ ಎಲ್ಲ ಒಂದ್ ಕಡೆ ವೇತನ ಆಯೋಗ ಕೊಡ್ಲಿಕ್ಕೆ ನೌಕರ ಸಂಘಟನೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿಲ್ಲ ಅಂತ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಕೋಡ್ ಆಫ್ ಕಂಡಕ್ಟ್ ಇತ್ತು, ಟೈಮ್ ಬೇಕು ಅನ್ನುವಂಥ ಕಾರಣಕ್ಕಾಗಿ ಒಂದಿಷ್ಟು ವಿಳಂಬ ಆಯಿತು. ಅದೇನೇ ಇರಲಿ, ಇವತ್ತು ಸಂಘಟನೆ ಒಂದು ಒಳ್ಳೆ ತೀರ್ಮಾನಕ್ಕೆ ಬಂದಿದೆ. ಸರ್ಕಾರಕ್ಕೆ ಕೂಡ ನಾವು ವಿನಂತಿ ಮಾಡಿದ್ದೇವೆ, ಆದಷ್ಟು ಬೇಗ ಸರ್ಕಾರಿ ಆದೇಶದ ಮೂಲಕ ಈ ಆದೇಶವನ್ನು ಜಾರಿಗೊಳಿಸಿದ್ರೆ ನಾವು ಮುಷ್ಕರಕ್ಕೆ ಹೋಗಲ್ಲ ಅಂತೇಳಿ. ಸೊ ಅವರು ಅದನ್ನು ಪರಿಶೀಲನೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಮಾನ್ಯ ಚೀಫ್ ಸೆಕ್ರೆಟರಿ ಅವರು ಕೂಡ ಮಾಡಿದ್ದಾರೆ. ಇದಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಈ ವಿಚಾರವನ್ನ ಹಲವಾರು ಬಾರಿ ತಂದಿದ್ದೇವೆ ಅನ್ನೋದನ್ನು ಹೇಳ್ತಾ, ಸೊ ಇಡೀ ದೇಶದಲ್ಲಿ ಕಡಿಮೆ ಸಂಬಳ ತೆಗೆದುಕೊಳ್ತಿರೋ ರಾಜ್ಯ ಕರ್ನಾಟಕ, ಮತ್ತೆ ಇಡೀ ದೇಶದಲ್ಲಿ highest tax collection second place in India Karnataka, tax growth rate ಅಲ್ಲಿ top 1 in India Karnataka, and ಅಭಿವೃದ್ಧಿ ಮತ್ತು efficiency top 6 in the state Karnataka. 2,60,000 ಹುದ್ದೆ ಖಾಲಿ ಇದ್ರು, 3,60,70,000 ಕೋಟಿ ಬಜೆಟ್ ಕೊಡೋರು ನೌಕರ ವರ್ಗ, ಎಲ್ಲ ಯೋಜನೆಗಳಿಗೆ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡೋರು ನೌಕರ ವರ್ಗ, ಅವರನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳೋದು ಸರ್ಕಾರ ಜವಾಬ್ದಾರಿ ಆಗಿದೆ ಅನ್ನೋದನ್ನ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. Thank you.
ಕಳೆದ ಸಾಲ ಭೇಟಿಯಾಗಿದ್ದೀರಿ ತಾವು, ಯಾವ ರೀತಿ ಸ್ಪಂದಿಸಿದ್ರೆ ಅಂತ ಗೊತ್ತಾಗಲಿಲ್ಲ.
ಸರ್, ಅವರು ಮಾಡ್ಕೊಡ್ತೀವಿ ಅನ್ನುವಂಥ ಮಾತನ್ನ ಕಳೆದ 5 ಬಾರಿ ಭೇಟಿ ಮಾಡಿದೆ. ನಾವು 2.5 ಲಕ್ಷ ಜನ ಸೇರಿ ಸಮ್ಮೇಳನ ಮಾಡಿದಾಗಲೂ ಕೂಡ ರಿಪೋರ್ಟ್ ಬರಲಿ, ಇಮಿಡಿಯೇಟ್ ಮಾಡ್ತೀನಿ ಇದ್ರು. ರಿಪೋರ್ಟ್ ಬಂದು 2 ತಿಂಗಳಾಯಿತು, ಇಲ್ಲ.
ಅಲ್ಲ, ಇತ್ತೀಚೆಗೆ ಹೋದ ತಿಂಗಳ ಭೇಟಿಯಾಗಿದ್ರು.
ಮೊನ್ನೆ ಹೋದಾಗಲೂ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಟೈಮು ಮತ್ತು ಯಾವಾಗಲೂ.